ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಗಂಡನಿಂದ ಡಿವೋರ್ಸ್ ಪಡೆದ ಸ್ನೇಹಿತರ ಜೊತೆಗೆ ಭರ್ಜರಿ ಪಾರ್ಟಿ, ಮನಸೋ ಇಚ್ಛೆ ಕುಣಿದು ಲೇಡಿಗೆ ನೆಟ್ಟಿಗರ ಹಾರೈಕೆ. ಮದುವೆಯಲ್ಲಿ ಪ್ರತಿಯೊಬ್ಬರೂ ಜೀವನದ ಬಹಳ ಮುಖ್ಯವಾದದ್ದು ಮತ್ತು ಸಂತೋಷದ ಘಟ್ಟವಾಗಿದೆ. ಇಬ್ಬರ ಜೋಡಿ ವಿವಾಹವು ಅವರ ಜೀವನ ಪೂರ್ತಿ ಬದಲಾಗುತ್ತದೆ. ಅನೇಕ ಜನರು ತಮ್ಮ ಮದುವೆಗಳ ಕನಸನ್ನು ನನಸಾಗಿಸುತ್ತಿದ್ದಾರೆ. ಭಾರತೀಯ ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆಯು ಕೆಲ ಸಂಬಂಧವಲ್ಲ, ಆದರೆ ಏಳು ಜನ್ಮದ ಅನುಬಂಧ ಎಂಬ ಮಾತಿದೆ. ಆದರೆ ಕೆಲವೊಮ್ಮೆ ಏಳು ಜನ್ಮ ಅಲ್ಲ, ಒಂದು ಜನ್ಮಕ್ಕೂ ಈ ಸಂಗಾತಿ ಬೇಡ ಎನ್ನುವಷ್ಟರ ಮಟ್ಟಿಗೆ ಸಂಬಂಧಗಳು ರೀತಿಸಿ ಹುಟ್ಟಿಸುತ್ತವೆ. ಹೌದು, ಪಂಜರದಲ್ಲಿರುವ ಭಾಸವಾಗಿರುವ ಸಂಬಂಧ ಯಾವತ್ತಿಗೂ ಹೆಚ್ಚು ಆಯಸ್ಸನ್ನು ಪಡೆಯುವುದಿಲ್ಲ. ಇಂಥ ಸಂಬಂಧಗಳ ಏಳು ಬೀಡು ಒಂದು ಜನ್ಮವನ್ನು ಕಳೆಯುವುದು ಕಷ್ಟವಾಗುತ್ತದೆ. ಜೀವನದಲ್ಲಿ ಎಷ್ಟೋ ಸಲ ಇಂತಹ ಸನ್ನಿವೇಶಗಳು ಅನೇಕ ಮಂದಿಗೆ ಬರುತ್ತವೆ. ಅಲ್ಲಿ ಗಂಡ ಹೆಂಡತಿಯು ಬೇರಾಗಬೇಕಾಗುತ್ತದೆ, ವಿಚ್ಛೇದನ ಪಡೆಯಬೇಕು ಎಂಬ ವಾತಾವರಣ ನಿರ್ಮ ನಿರ್ಮಾಣವಾಗುತ್ತಿದ್ದು, ಆದರೆ ವಿಚ್ಛೇದನದ ನಂತರ ಜನರು ಅವರ ಸ್ವಲ್ಪ ದುಃಖದಲ್ಲಿ ಅನುಭವಿಸುತ್ತಾರೆ, ನಂತರ ಸಹಜವಾಗಿ ಜೀವನವನ್ನು ನಡೆಸುತ್ತಾರೆ. ಆದರೆ ಭಾರತದಂತಹ ದೇಶಗಳಲ್ಲಿ ವಿಚ್ಛೇದನ ಪಡೆದಿರುವ ಮಹಿಳೆಯರು ಇಂದಿಗೂ ಒಂಟಿ ಜೀವನವನ್ನು ನಡೆಸಲು ತುಂಬ ಕಷ್ಟಪಡುತ್ತಿದ್ದಾರೆ. ಆದರೆ ಇತ್ತೀಚೆಗೆ ಇಂಥ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಗಂಡನಿಂದ ಬೇರ್ಪಟ್ಟ ಮಹಿಳೆಯೊಬ್ಬಳು ಸಖತ್ತಾಗಿ ಕುಣಿದು ಸಂತೋಷದಿಂದ ತನ್ನ ಸ್ನೇಹಿತರಿಗೆ ವಿಚ್ಛೇದನ ಪಾರ್ಟಿ ನೀಡಿರುವ ಘಟನೆ ಒಂದು ವರದಿ ಆಗಿದೆ. ಅಂದ ಹಾಗೆ ಒಬ್ಬರ ದಾಂಪತ್ಯದ ಜೀವನ ಮುರಿದು ಬೀಳುವ ಹಾಗೆ ಯಾರಿಗಾದರೂ ಬಹಳ ನೋವು ಕೊಡುವ ವಿಚಾರ. ಆದರೆ ಇಲ್ಲಿ ಗಂಡನಿಂದ ವಿಚ್ಛೇದನ ಪಡೆದ ನಂತರ ಆಕೆ ಸಂತೋಷದಿಂದ ಕುಪ್ಪಳಿಸಿ ವಿಡಿಯೋ ನೋಡಿದರೆ ಆಕೆ ಕಟ್ಟಿಹಾಕಿದಂತೆ ಸಂಬಂಧವೊಂದನ್ನು ಸ್ವತಂತ್ರ ಪಡೆಯುವ ಹಕ್ಕಿ ಒಂದು ಪಂಜರದಿಂದ ಆಕಾಶಕ್ಕೆ ಬಂದ ಹಾಗೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿರುವ ಈ ವಿಡಿಯೋವು ಮಹಿಳೆಯ ಪಾರ್ಟಿಯಲ್ಲಿ ಎಂಜಾಯ್ ಮಾಡುತ್ತಿದ್ದುದನ್ನು ನೀವು ಗಮನಿಸಬಹುದು. ಪ್ರತಿಯೊಂದು ಬೇರ್ಪಟ್ಟ ನಂತರ ಮಹಿಳೆಯೊಬ್ಬಳು ತನ್ನ ಸ್ನೇಹಿತನೊಂದಿಗೆ ವಿಚ್ಛೇದನ ಪಾರ್ಟಿಯಲ್ಲಿ ಸಖತ್ತಾಗಿ ಡ್ಯಾನ್ಸ್ ಮಾಡುತ್ತಿದ್ದಾಳೆ. ಭಾರತದ ವಿಚ್ಛೇದನ ಪ್ರಮುಖ ಬಹಳ ಕಡಿಮೆ, ಆದರೆ ಇದು ಒಂದು ವೈರಲ್ ಆದ ವಿಡಿಯೋ ಆಗಿದೆ. ಯಾವುದೇ ಸಂಬಂಧ ಹೊಂದಾಣಿಕೆ ಮೂಡದಿದ್ದರೆ ಯಾವುದೇ ಸಂಬಂಧ ಒಂದು ಮುರಿದು ಬೀಳುತ್ತದೆ. ಇತ್ತೀಚಿನ ದಿನಗಳಲ್ಲಿ ನೂರಾರು ವಿಚ್ಛೇದನ ಪ್ರಕರಣಗಳು ಬರ್ತಾ ಇದ್ದು, ಸ್ವೀಡನ್ನಲ್ಲಿ ವಿಚ್ಛೇದನ ಪ್ರಮಾಣ ಐವತ್ನಾಲ್ಕು ಪರ್ಸೆಂಟ್ ಇದೆ. ಹಾಗೆ ಅಮೆರಿಕಾದಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಇದ್ದು, ಭಾರತದಲ್ಲಿ ನಡೆಯುವ ಪ್ರತಿ ನೂರು ಮದುವೆಗಳಿಗೆ ಒಂದು ವಿಚ್ಛೇದನ ಮಾತ್ರ ಕೊನೆಗೊಳ್ಳುತ್ತದೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.